ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ವಾಟ್ಸಪ್ಪಲ್ಲಿ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ, ನನಗೆ ಟೈಲರಿಂಗ್ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇದೆ, ಟೈಲರಿಂಗ್ ಕಲಿಬೇಕು, ಅದು ಕೂಡ ಬೇಸ್ ಬೇಸಿಕ್ಕಿಂದ ಕಲಿಬೇಕು ಅಂದ್ಬಿಟ್ಟು. ಬೇಸಿಕ್ಕಲ್ಲಿ ಏನು ಬರುತ್ತೆ ಅಂತ ಕೇಳ್ತಿರ್ತೀರ. ಬೇಸಿಕ್ಕಲ್ಲಿ ಇನ್ನೇನಪ್ಪ ಬರುತ್ತೆ? ಬ್ಲೌಸು ಯಾವ ರೀತಿ ಫೋಲ್ಡ್ ಮಾಡ್ಕೊಳ್ಳೋದು, ಬಾಡಿ ಅಳತೆ ಯಾವ ರೀತಿ ತೆಗೆದುಕೊಳ್ಳೋದು, ಬ್ಲೌಸಲ್ಲಿ ಯಾವ ರೀತಿ ಅಳತೆ ತೆಗೆದುಕೊಳ್ಳೋದು, ಇವೇ ಬರೋದು. ಬ್ಲೌ ಇನ್ನೇನು ಬರುತ್ತೆ ಬ್ಲೌಸು ಬೇಸಿಕ್ಕಲ್ಲಿ? ಯಾವ ರೀತಿ ಲೈನಿಂಗ್ ಬ್ಲೌಸ್ ಆದರೆ ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು, ನಾರ್ಮಲ್ ಆದರೆ ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು, ಅಂದರೆ ಪ್ಲೈನ್ ವಿತೌಟ್ ಲೈನಿಂಗ್ ಬ್ಲೌಸು ಯಾವ ರೀತಿ ಸ್ಟಿಚ್ ಮಾಡಬೇಕು, ಇವೇ ಇರುತ್ತಲ್ವಾ. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ, ಬೇಸಿಕ್ ಇದು ಅಂದರೆ ಡಿಸೈನ್ ಯಾವುದು ಇರಲ್ಲ ಫ್ರೆಂಡ್ಸ್. ಮೊದಲೇ ಹೇಳ್ಬಿಡ್ತೀನಿ, ಡಿಸೈನ್ಸ್ ಇರಲ್ಲ, ಓನ್ಲಿ ಬ್ಲೌಸು ಬ್ಲೌಸ್ ಬೇಸಿಕ್ ಇರುತ್ತೆ. ಅಂದರೆ ಬಾಡಿ ಅಳತೆ ಯಾವ ರೀತಿ ತೊಗೊಳ್ಳೋದು, ಕಟಿಂಗ್ ಯಾವ ರೀತಿ ಮಾಡೋದು, ಸ್ಟಿಚಿಂಗ್ ಯಾವ ರೀತಿ ಮಾಡೋದು, ಫಿನಿಶಿಂಗ್ ಯಾವ ರೀತಿ ಮಾಡೋದು, ಥ್ರೆಡ್ ಪೈಪಿಂಗ್ ಯಾವ ರೀತಿ ಕೊಡೋದು, ಹೆಮ್ಮಿಂಗ್ ಯಾವ ರೀತಿ ಮಾಡೋದು, ನಾರ್ಮಲ್ ಪೈ ಹೆಮ್ಮಿಂಗ್ ಯಾವ ರೀ ನಾರ್ಮಲ್ ಪೈಪಿಂಗ್ ಯಾವ ರೀತಿ ಮಾಡೋದು, ಇವು ಹಿಂಗೆ ಇಷ್ಟೇ ಇರುತ್ತೆ ಫ್ರೆಂಡ್ಸ್. ಒಂದು ತಿಂಗಳಲ್ಲಿ ನೀವು ಏನು ಕಲಿ ಕಲಿಬೋದು ಹೇಳಿ? ಅಷ್ಟೇ ಕಲಿಯೋಕ್ಕಾಗೋದು. ಎಲ್ಲರೂ ಏನೇನು ಕಲಿಸ್ತೀರಾ ಕ್ವಶನ್ ಕೇಳಿರ್ತಾರೆ, ಏನೇನು ಕಲಿಸ್ತೀರಾ? ಏನೂ ಕಲಿಯೋಕ್ಕಾಗೋದಿಲ್ಲ. ನೀವು ತುಂಬ ಆ ಥರ ಮಾಡ್ಕೊಂಡು ಕಲ್ತ್ರೆ ಏನೂ ಕಲಿಯೋದಿಲ್ಲ, ಎಲ್ಲ ಮರ್ತು ಬಿಡ್ತೀರಾ. ಬೇಸಿಕ್ ಅಂದಾಗ ಬ್ಲೌಸ್ ಅಷ್ಟೇ ಇರುತ್ತೆ. ಬ್ಲೌಸನ್ನು ಆರಾಮಾಗಿ, ಅದು ಇಂಟ್ರೆಸ್ಟ್ ಇದ್ದರೆ ಸೇರ್ಕೊಳ್ಳಿ. ದಯವಿಟ್ಟು ಇಂಟ್ರೆಸ್ಟ್ ಇಲ್ದವರೆಲ್ಲ ಸೇರ್ಕೊಂಬಿಟ್ಟು ಸುಮ್ಮನೆ ಏನೋ ಒಂದು ಸೇರ್ಕೊಂಬಿಟ್ಟು ಕಲೀಲಿಲ್ಲ ಅಂದರೆ ನನಗೂ ಬೇಜಾರು. ಏನಕ್ಕೆ ನಾನು ವಿಡಿಯೋಗಳ್ನ ಹಾಕ್ತಾ ಇದ್ದೀನಿ? ಕೆಲವರಂತೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಕೆಲವರಂತೂ ಮಾಡೋದೇ ಇಲ್ಲ, ಸುಮ್ಮನೆ ಇದ್ದೀವಿ ಗುಂಪ್ ಗ್ರೂಪಲ್ಲಿ ಇದ್ದೀವಿ ಅಂತ ಇರ್ತಾರೆ ಅಷ್ಟೇ ಹೊರತು. ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಕಲಿಯೋದಕ್ಕೆ? ದಯವಿಟ್ಟು ಸೇರ್ಕೊಳ್ಳಿ. ಇಂಟ್ರೆಸ್ಟ್ ಇಲ್ಲ ಅಂದರೆ ಬೇಡ, ದಯವಿಟ್ಟು ಸೇರ್ಕೊಬೇಡಿ ಅಷ್ಟೇ ನಾನು ಕೇಳೋದು. ಸ್ಕ್ರೀನ್ ಮೇಲೆ ಬರ್ತಾ ಇರೋಂತಹ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ನಾನು ಡೀಟೇಲಾಗಿ ಹೇಳ್ತೀನಿ. ಫೀಸ್ ಎಷ್ಟು ಫೀಸ್ ಎಷ್ಟು ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ ಅಷ್ಟೇನೆ, ತುಂಬ ಜಾಸ್ತಿ ಕಾಸ್ಟ್ಲಿ ಏನಲ್ಲ. ಒಂದು ತಿಂಗಳಲ್ಲಿ ಬರೀ ಬ್ಲೌಸ್ ಇರುತ್ತೆ. ಮೊದಲು ಮತ್ತೆ ಹೇಳ್ತಾ ಇದ್ದೀನಿ, ಬರೀ ಬ್ಲೌಸ್ ಇರುತ್ತೆ. ಡ್ರೆಸ್ ಕ್ಲಾಸ್ ಕೂಡ ಇದೆ, ಅಂದರೆ ಬೇಸಿಕ್ ಡ್ರೆಸ್ ಕ್ಲಾಸ್ ಕೂಡ ಇದೆ. ಅದಕ್ಕೂ ಸೇರ್ಸ್ಕೊ ಸೇರ್ಕೊಳೋರು ಇದಕ್ಕೆ ಸೇರ್ಕೊಳೋರು ಅದಕ್ಕೆ ಬೇಡ. ಅದೇ ಬೇರೆ ಅಕಸ್ಮಾತ್ ಡ್ರೆಸ್, ಕೆಲವರು ಡ್ರೆಸ್ ಇಂಟ್ರೆಸ್ಟ್ ಇರುತ್ತೆ. ನಾನು ಏನು ವೇರ್ ಮಾಡ್ತೀನಿ ಅವೆಲ್ಲ ಡ್ರೆಸ್ಗಳ್ನು ನಾನೇ ಸ್ಟಿಚ್ ಮಾಡ್ಕೊಳೋದು ಫ್ರೆಂಡ್ಸ್. ಅವನ್ನ ನಾನೇ ಸ್ಟಿಚ್ ಮಾಡ್ಕೊತೀನೋ ಅದೇ ಥರ ನಾನು ನಿಮಗೆ ಹೇಳ್ಕೊಡ್ತೀನಿ ಡ್ರೆಸ್ಗಳು. ಅದಕ್ಕೆ ಅಂತಲೇ ಒಂದು ಒಂದಷ್ಟು ಈಗ ಕ್ಲಾಸ್ ನಡೀತಾ ಇದೆ. ಹೇಳ್ಬೇಕು ಅಂದರೆ ಡ್ರೆಸ್ ಕ್ಲಾಸು ಅದಕ್ಕೆ ಅಂತಲೇ ಒಂದಷ್ಟು ಡ್ರೆಸ್ ಪೀಸ್ಗಳನ್ನು ಇವತ್ತು ತೊಗೊಂಬಂದೆ ನಾನು ತೋರಿಸ್ಕೊಳೋದಕ್ಕೆ. ಡ್ರೆಸ್ ಪೇಪರ್ ಕಟಿಂಗ್ ಮಾಡಿ ತೋರಿಸ್ಬೋದು, ಆದರೆ ಅಷ್ಟು ನಿಮ್ಗೆ ಅರ್ಥ ಆಗಲ್ಲ. ಪೇಪರ್ ಕಟಿಂಗಲ್ಲಿ ಕಟಿಂಗ್ ಮಾಡೋದಕ್ಕಷ್ಟೇ, ಸ್ಟಿಚಿಂಗ್ ಎಲ್ಲ ನಾವು ನಾರ್ಮಲ್ ಇದರೊಳಗೆ ಪೆನ್ಸಿಲ್ ಕಟ್ ಪ್ಯಾಂಟ್ ಇರುತ್ತೆ ಡ್ರೆಸ್ ಇದರೊಳಗೆ, ನಾರ್ಮಲ್ ಪ್ಲಾಜೋ ಪ್ಯಾಂಟ್ ಇರುತ್ತೆ, ನಾರ್ normal pant cutting and stitching ಇರುತ್ತೆ.
ಚೂಡಿದಾರಲ್ಲಿ ಬಾಡಿ ಅಳತೆ ಹೆಂಗೆ ತೊಗೊಳೋದಿರುತ್ತೆ, ಮತ್ತು ಚಾರ್ಟ್ ಇರುತ್ತೆ, ಡ್ರೆಸ್ ಕಟಿಂಗ್ ಚಾರ್ಟ್ ಇರುತ್ತೆ. ಬ್ಲೌಸಲ್ಲೂ ಸೇಮ್ ಇರುತ್ತೆ ಚಾರ್ಟ್, ಅದರಲ್ಲೂ ಚಾರ್ಟ್ ಇರುತ್ತೆ, ಬ್ಲೌಸ್ ಕಟಿಂಗ್ ಚಾರ್ಟ್ ಇರುತ್ತೆ, ಪ್ಲೈನ್ ಬ್ಲೌಸ್ ಚಾರ್ಟ್ ಇರುತ್ತೆ, ನಾರ್ಮಲ್ ಬ್ಲೌಸು ಸೇಮ್ ಇರುತ್ತೆ ಫ್ರೆಂಡ್ಸ್. ಏನು ಚಾರ್ಟು ಅದ್ರದ್ದು ಇದ್ರದ್ದು ಅಂತ ಏನಿಲ್ಲ, ಚಾರ್ಟ್ ಇರುತ್ತೆ, ಒಂದು ಚಾರ್ಟ್ ಇರುತ್ತೆ, ಅದನ್ನು ಫಾಲೋ ಮಾಡಿ. ಬ್ಯಾಕಲ್ಲಿ ಶೋಲ್ಡರ್ ಡ್ರಾಪ್ ಆಗದೆ ಇರೋದಕ್ಕೆ ಯಾವ ರೀತಿ ಕಟಿಂಗ್ ಮಾಡಬೇಕು ಅನ್ನೋದನ್ನು ಡೀಟೈಲಾಗಿ ತೋರಿಸ್ಕೊಡ್ತೀನಿ. ಈಗ ಕೆಲವ್ರು ಮಾತ್ರನೇ ಏನು ಟೈ ಮಾಡ್ಕೊತಾರೆ, ಕೆಲವರು ಟೈ ಮಾಡ್ಕೊಳ್ಳೋಲ್ಲ. ಟೈ ಮಾಡ್ಕೊಳೋರಿಗೆ ನೆಕ್ ಒಂದು ಸ್ವಲ್ಪ ಅಗಲ ಇದ್ದರೂ ಬ್ರಾಡಾಗಿ ನಡೆಯುತ್ತೆ. ಅದೇ ನಾವು ಬ್ರಾಡಾಗಿ ಡೀಪಾಗಿ ಇಟ್ಟರೂ ಕೂಡ ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಇಷ್ಟೆಲ್ಲ ಇರುತ್ತೆ. ಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಸೇರ್ಕೊಳ್ಳಿ, ತೊಂದರೆ ಇಲ್ಲ. ನನಗೇನಿಲ್ಲ, ಐದು ಜನ ಇದ್ದರೂ ಹೇಳ್ಕೊಡ್ತೀನಿ, ಹತ್ತು ಜನ ಇದ್ದರೂ ಹೇಳ್ಕೊಡ್ತೀನಿ, ನನಗೇನು ಬೇಜಾರಂತೂ ಇಲ್ಲ. ಯಾಕಂದರೆ ಕಲಿಬೇಕು ಅಂತ ಒಂದು ಇಂಟ್ರೆಸ್ಟ್ ಇರೋರು ಸೇರಿಕೊಂಡ್ರೆ ನಮಗೂ ಏನೋ ಒಂದು ಹುಮ್ಮಸ್ಸು ಅಲ್ವಾ? ಹಂಗಾಗಿ ಬೇಕು ಅಂದರೆ ಸೇರ್ಕೊಬೋದು. ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. Thank you. ತುಂಬ ಜನ ಕೇಳಿದ್ರಿಂದ ನಾನು ಹೇಳ್ತೀನಿ ಯೂಟ್ಯೂಬಲ್ಲಿ ಅಂತ ಹೇಳಿದ್ದೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇಲ್ಲಾಂದ್ರೆ ಅದು ಮಾಡ್ತಾಯಿಲ್ಲ ನಾನು, ಇಲ್ಲ ಮಾಡಲ್ಲ ಮಾಡಲ್ಲ ಮಾಡಲ್ಲ. ಈ ವಿಡಿಯೋ ನೋಡ್ತಿದ್ರೆ ಗೊತ್ತಿರುತ್ತೆ ಎಲ್ಲ ನಾನು ಏನು ಹೇಳಿರ್ತೀನಿ, ಮಾಡಲ್ಲ ನಾನು ಅಂತಲೇ ಹೇಳ್ತಾ ಇದ್ದೆ. ಯಾಕೋ ಸ್ವಲ್ಪ ಬೇಜಾರು, ಕ್ಲಾಸ್ ಮಾಡೋಕ್ಕೂ ಬೇಜಾರು. ಹಂಗಾಗಿ ತುಂಬ ಜನ ಕೇಳಿದ್ರಿಂದ ಓಕೆ ಮಾಡೋಣ. ಮತ್ತು ರಜಾ ಇತ್ತು, ಮೇಯ್ನು ರಜಾ ಇತ್ತು. ರಜದಲ್ಲೆಲ್ಲ ಎಲ್ಲ ವೆಕೇಷನ್ಗಳ್ಗೆ ಹೋಗ್ಬಿಡ್ತಾರೆ. ಮತ್ತು ಈಗ ಸ್ಕೂಲ್ ಸ್ಟಾರ್ಟ್ ಆಯಿತು, ಮಕ್ಳನ್ನ ಸ್ಕೂಲಿಗೆ ಸೇರಿಸೋದು, ಮಕ್ಳಿಗೆ ಬೈಂಡ್ ಹಾಕ್ಕೊಡೋದು, ಮಕ್ಳದು ಅದೆಲ್ಲ ಇರುತ್ತೆ ಅಂದ್ಬಿಟ್ಟು ಇಷ್ಟು ದಿನ ಮಾಡಲಿಲ್ಲ. ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಪ್ಪತ್ತನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಕ್ಲಾಸು. ಬೇಕು ಅಂದರೆ ಸೇರ್ಕೊಬೋದು. Thank.